R F info YouTube channel ಸ್ವಾಗತ. ಈ ವಿಡಿಯೋದಲ್ಲಿ Kset ಇ ಸರ್ಟಿಫಿಕೇಟನ್ನು ಯಾವ ರೀತಿಯಾಗಿ ಡೌನ್ಲೋಡ್ ಮಾಡ್ಕೋಬೇಕು ಮತ್ತು ಯಾರೆಲ್ಲ ಡೌನ್ಲೋಡ್ ಮಾಡ್ಕೊಳ್ಳಿಕ್ಕೆ ಅವಕಾಶ ಇದೆ, ಯಾಕಂತಂದರೆ ಈ ಒಂದು ಲಕ್ಷ ಜನ ಏನು ಅರ್ಜಿ ಹಾಕಿದೆ, ಪರೀಕ್ಷೆಯನ್ನು ಬರೆದಿರ್ತೀರ, ಎಲ್ಲರಿಗೂ ಈ ಸರ್ಟಿಫಿಕೇಟನ್ನು ಕೊಡ್ತಾರಾ ಅಥವಾ ಕೆಲವೊಂದಿಷ್ಟು ಜನಕ್ಕೆ ಅಷ್ಟೇ ಅನ್ನೋದನ್ನು ಇಲ್ಲಿ ನಾನು ತಮಗೆ ಸ್ಪಷ್ಟಪಡಿಸ್ತಾ ಬರ್ತೀನಿ ಅಂತ. ಆ, ತಮಗೆಲ್ಲ ಗೊತ್ತಿರುವ ಹಾಗೆ ಈ ಸಾರಿನೇ ಅವ್ರು ಏನು ಹೇಳಿದ್ದಾರೆ, ಹಾರ್ಡ್ ಕಾಪಿ ಕಳಿಸೋದಿಲ್ಲ, ಈ ಸರ್ಟಿಫಿಕೇಟನ್ನು ತಮಗೆ ಯಾರು Kset ಪಾಸ್ ಆದವರಿಗೆ ಅಂತ ಕೊಟ್ಟಿದ್ದಾರೆ. ಅಂದರೆ ಕೆಸೆಟ್ನಲ್ಲಿ ಎಕ್ಸಾಮ್ನ ಬರೆದು ಯಾರು ಪರ್ಸೆಂಟೇಜನ್ನು ಕ್ರಾಸ್ ಮಾಡಿರ್ತಾರೋ, ನಲವತ್ತು ಮತ್ತು ಮೂವತ್ತೈದು ಪರ್ಸೆಂಟೇಜ್ ಕ್ರಾಸ್ ಮಾಡಿ ನಂತರ ಕಟ್ ಆಫನ್ನು ಯಾರು ಕ್ರಾಸ್ ಮಾಡ್ತಾರಲ್ಲ, ಈ ಪಾಸ್ ಆದವರಲ್ಲ, ಈ ಕಟ್ ಆಫನ್ನು ಕ್ರಾಸ್ ಮಾಡಿದಂಥ ಯಾರೆಲ್ಲ ವಿದ್ಯಾರ್ಥಿಗಳಿದ್ರಿ ಅವ್ರಿಗೆ ಅವ್ರು ಏನು ಮಾಡ್ತಾರೆ, ಈ ಸರ್ಟಿಫಿಕೇಟ್ ಡೌನ್ಲೋಡ್ ಮಾಡ್ಕೊಳ್ಳಿಕ್ಕೆ ಅವಕಾಶವನ್ನು ಕೊಡ್ತಾರೆ. ಅಂದರೆ ಇಲ್ಲಿ ಸಿಕ್ಸ್ ಪರ್ಸೆಂಟ್ ಕ್ರೈಟೇರಿಯಾದಲ್ಲಿ ಆಯ್ಕೆ ಆದಂಥ ಅಭ್ಯರ್ಥಿಗಳಿಗೆ ಮಾತ್ರ, ಇದು ಎಲ್ಲರೂ ಅಲ್ಲ. ಓಕೆ, ಈ ನಲವತ್ತು ಪರ್ಸೆಂಟ್ ಮಾಡಿ ಪಾಸಾದವರಲ್ಲ, ಇಲ್ಲಿ ಆರು ಪರ್ಸೆಂಟಲ್ಲಿ ಅರ್ಹತೆಯನ್ನು ಪಡೆದಂಥ ಅಭ್ಯರ್ಥಿಗಳು ಮತ್ತು ಅವರು ನೀಡಿದಂಥ ಕಟ್ ಆಫನ್ನು ಕ್ರಾಸ್ ಮಾಡಿದಂಥ ಅಭ್ಯರ್ಥಿಗಳಿಗೆ ಏನಿದೆ, ಅವರು ಈ ಸರ್ಟಿಫಿಕೇಟ್ ಡೌನ್ಲೋಡ್ ಮಾಡ್ಕೊಳ್ಳಿಕ್ಕೆ ಅವಕಾಶವನ್ನು ನೀಡ್ತಾರೆ. ಹಾಗಾದರೆ ಈ ಸರ್ಟಿಫಿಕೇಟನ್ನು ಯಾವ ರೀತಿ ಡೌನ್ಲೋಡ್ ಮಾಡ್ಕೋಬಹುದು ಅನ್ನೋದನ್ನು ಇಲ್ಲಿ ವಿಜಯ ಕರ್ನಾಟಕ ಪೇಪರಲ್ಲಿ ಬಂದಂಥದ್ದು. ತಾವು ಏನು ಮಾಡಬೇಕು, ಮೊದಲು ಕೆ ಇ ಎ ವೆಬ್ಸೈಟಿಗೆ ಹೋಗಬೇಕಾಗುತ್ತೆ. K E A dot Karnataka dot N I C dot in ವೆಬ್ಸೈಟಿಗೆ ಕ್ಲಿಕ್ ಮಾಡಿಕೊಂಡು ಅಲ್ಲೇ ಪ್ರವೇಶ ಪರೀಕ್ಷೆಗಳು ಅನ್ನುವಂಥ ಒಂದು ಮೆನು ಓಪನ್ ಆಗುತ್ತೆ. ಓಕೆ, ಅದು ಅದನ್ನು ಕ್ಲಿಕ್ ಮಾಡಬೇಕು. ಅದು ಕ್ಲಿಕ್ ಆದ ನಂತರ ಇಲ್ಲಿ ಕರ್ನಾಟಕ ಸಹಾಯಕ ಪ್ರಾಧ್ಯಾಪಕರ ಅರ್ಹತಾ ಪರೀಕ್ಷೆ ಎರಡು ಸಾವಿರದ ಇಪ್ಪತ್ತ್ಮೂರನ್ನು ನಾವೇನು ಮಾಡಬೇಕಾಗುತ್ತೆ, ಆಯ್ಕೆ ಮಾಡ್ಕೋಬೇಕಂದ್ರೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ ಮೇಲೆ ಒಂದು ವೆಬ್ ಪೇಜ್ ಓಪನ್ ಆಗುತ್ತೆ. ಈ ವೆಬ್ ಪೇಜ್ ಓಪನ್ ಆದ ತಕ್ಷಣ ಅಲ್ಲಿ ಕೆಳಭಾಗದಲ್ಲಿ ಏನಿರುತ್ತಂದರೆ Kset ಇ ಪ್ರಮಾಣ ಪತ್ರ ಅನ್ನುವಂಥ ಒಂದು ಬ್ಲಿಂಕ್ ಲಿಂಕ್ ಇರುತ್ತೆ. ಓಕೆ, ಬ್ಲಿಂಕ್ ಆಗ್ತಾ ಇರುತ್ತೆ ಒಂದು ಲಿಂಕು. ಆ ಲಿಂಕನ್ನು ಕ್ಲಿಕ್ ಮಾಡಿಕೊಂಡು ನೀವೇನು ಮಾಡ್ಬೋದು, ನಿಮ್ಮ ಲಾಗಿನ್ ಡೀಟೇಲ್ಸನ್ನು ತುಂಬಬೇಕಾಗುತ್ತೆ. ನಿಮ್ಮ register number, date of birth ಮತ್ತು ಒಂದು ಕ್ಯಾಪ್ಚ ಕೋಡನ್ನು ಕೊಡ್ತಾರೆ. ಆ ಕ್ಯಾಪ್ಚ ಕೋಡನ್ನು ಕೊಟ್ಟು ನೀವೇನು ಮಾಡಬೇಕು, ಲಾಗಿನ್ ಆಗಿ ಅಲ್ಲೇನಾಗಿದೆ ಈ ಸರ್ಟಿಫಿಕೇಟ ಡಿಸ್ಪ್ಲೇ ಆಗುತ್ತೆ. ತದನಂತರ ನೀವು ಏನು ಮಾಡಬೇಕು, ಈ ಸರ್ಟಿಫಿಕೇಟನ್ನು ಡೌನ್ಲೋಡ್ ಮಾಡ್ಕೋಬೇಕಾಗುತ್ತೆ. ಡೌನ್ಲೋಡ್ ಮಾಡ್ಕೊಂಡು ಆಲ್ಮೋಸ್ಟ್ ಅಲ್ಲಿಗೆ ಕಲರ್ ಪ್ರಿಂಟಲ್ಲೇ ಡೌನ್ಲೋಡ್ ಮಾಡ್ಕೊಳ್ಳಿ. ಆ, ಮತ್ತು ಲ್ಯಾಮಿನೇಷನನ್ನು ಮಾಡಿ ಒಂದು ಐವತ್ತು ರೂಪಾಯಿ ಕೊಟ್ಟು ಲ್ಯಾಮಿನೇಷನನ್ನು ಮಾಡ್ಕೊಂಡು ಇಟ್ಕೊಳ್ರಿ. ಯಾಕಂದರೆ ಇದು ಲೈಫ್ ಟೈಮ್ ಆಗಿರೋದ್ರಿಂದ ಮತ್ತು ವೇಸ್ಟ್, ಮತ್ತೆ ಬೇಕಾದರೆ ಡೌನ್ಲೋಡ್ ಮಾಡ್ಕೋಬೋದು. ಆದರೆ ಒಂದು ಸರಿ ಡೌನ್ಲೋಡ್ ಮಾಡಿಕೊಂಡು ಲ್ಯಾಮಿನೇಷನ್ ಮಾಡ್ಕೊಂಡು ಇಟ್ಕೊಳ್ಳಿ. ಓಕೆ, ಈ ಈ ಸರ್ಟಿಫಿಕೇಟನ್ನು ನೀವೇನು ಮಾಡ್ಬೋದು, ಮುಂದೆ ನಿಮ್ಮ ಸಹಾಯಕ ಪ್ರಾಧ್ಯಾಪಕರ ನೇಮಕಾತಿಗೆ ಸಂಬಂಧಪಟ್ಟಂತೆ ರಾಜ್ಯದಲ್ಲಿ ನಡೆಯುವಂಥ ಆ, ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಅದು ಯೂಸ್ ಆಗುತ್ತೆ. ಸಹಾಯಕ ಪ್ರಾಧ್ಯಾಪಕರ ನೇಮಕಾತಿಯ ಪ- ಪರೀಕ್ಷೆಗಳು ಏಡೆಡ್ ಕಾಲೇಜಲ್ಲಿ ಯೂಸ್ ಆಗ್ತಾ ಬರುತ್ತೆ. ಓಕೆ, ಈ ರೀತಿಯಾಗಿ ಇದನ್ನು ಡೌನ್ಲೋಡ್ ಮಾಡ್ಕೋಬೋದು ಅಂತೇಳಿ ಒಂದು ವಿಜಯ ಕರ್ನಾಟಕ ಈ ಒಂದು ಪೇಪರಲ್ಲಿ ಕೊಟ್ಟಿದ್ದರು. Okay, thank you.